ದೀರ್ಘಕಾಲದ ಮೊಣಕಾಲು ನೋವಿನಿಂದ ಬಳಲುತ್ತಿದ್ದೀರಾ? ಕೀಲು ನೋವುಗಳ ಶಮನಕ್ಕೆ ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್ ಸೂಕ್ತ ವೇದಿಕೆ. ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಇಲ್ಲಿದೆ ಶಾಶ್ವತ ಪರಿಹಾರ. ನಮಸ್ಕಾರ ವೀಕ್ಷಕರೇ, ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್ ಪರಂಪರಾಗತ ಆಯುರ್ವೇದ, ಪಂಡಿತನಹಳ್ಳಿ, ತುಮಕೂರು ಇವರ ಆರೋಗ್ಯ ಸೂತ್ರಕ್ಕೆ ಸ್ವಾಗತ. ಮೊಣಕಾಲು. ಹೌದು ಸ್ನೇಹಿತರೆ, ನಮ್ಮ ದೇಹದ ಪ್ರಮುಖ ಅಂಗಗಳಲ್ಲಿ ಮೊಣಕಾಲು ಕೂಡ ಒಂದಾಗಿದೆ. ನಡೆಯುವಾಗ, ಮೆಟ್ಟಿಲುಗಳನ್ನ ಹತ್ತುವಾಗ ಮತ್ತು ಇಳಿಯುವಾಗ ನಮ್ಮ ಮೊಣಕಾಲುಗಳು ಹೆಚ್ಚಿನ ಒತ್ತಡವನ್ನ ಅನುಭವಿಸ್ತಿರ್ತವೆ. ಮೊಣಕಾಲು ಮತ್ತು ಕೀಲು ನೋವುಗಳು ಹೇಗಿರುತ್ತೆ ಅಂದ್ರೆ ಆ ನೋವು ತಿಂದವರಿಗೆ ಮಾತ್ರ ಗೊತ್ತಾಗತ್ತೆ. ಇವತ್ತಿನ ಕಾಲದಲ್ಲಿ ಎಲ್ಲ ವಯಸ್ಸಿನವರಿಗೂ ಸಹ ಮೊಣಕಾಲು ಮತ್ತು ಕೀಲು ನೋವಿನಿಂದ ಬಳಲುತ್ತಿದ್ದವರೇ ಹೆಚ್ಚಾಗಿದ್ದಾರೆ. ಮೊಣಕಾಲು ಕೀಲು ನೋವು, ಅಸ್ಥಿ ಸಂಧಿವಾತ ಲಕ್ಷಣಗಳು ಮತ್ತು ಆಯುರ್ವೇದ ಪರಿಹಾರಗಳು. ಅಸ್ಥಿ ಸಂಧಿವಾತ. ಅಸ್ಥಿ ಸಂಧಿವಾತವು ಸಂಧಿವಾತದ ಸಾಮಾನ್ಯ ರೋಗವಾಗಿದೆ. ಇದು ಲಕ್ಷಾಂತರ ಜನರನ್ನ ಬಾಧಿಸುತ್ತಿದೆ. ನಿಮ್ಮ ಮೂಳೆಗಳ ತುದಿಗಳನ್ನ ಜೋಡಿಸುವ ರಕ್ಷಣಾತ್ಮಕ ಕಾರ್ಟಿಲೇಜ್ ಕಾಲಾನಂತರದಲ್ಲಿ ಕ್ಷೀಣಿಸಿದಾಗ ಅಸ್ಥಿ ಸಂಧಿವಾತವು ಸಂಭವಿಸುತ್ತದೆ. ಅಸ್ಥಿ ಸಂಧಿವಾತವು ಯಾವುದೇ ಜಂಟಿಯನ್ನ ಹಾನಿಗೊಳಿಸಬಹುದಾದರೂ ಅಸ್ವಸ್ಥತೆಯು ಹೆಚ್ಚಾಗಿ ನಿಮ್ಮ ಕೈ, ಮೊಣಕಾಲುಗಳು, ಸೊಂಟ ಮತ್ತು ಬೆನ್ನುಮೂಳೆಯ ಕೀಲುಗಳ ಮೇಲೆ ಪರಿಣಾಮ ಬೀರುತ್ತದೆ. ಇದು ಹೆಚ್ಚಾದರೆ, ಅದು ನಂತರದ ಹಂತಕ್ಕೆ ತಲುಪಿದರೆ ಕೀಲುಗಳಿಗೆ ಆಗುವ ಹಾನಿಯು ತುಂಬಾ ಗಂಭೀರವಾಗಿರುತ್ತೆ. ದೈಹಿಕ ವ್ಯಾಯಾಮ, ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳುವುದು ಮತ್ತು ಕೆಲವು ಚಿಕಿತ್ಸೆಗಳು ರೋಗದ ಪ್ರಗತಿಯನ್ನ ನಿಧಾನಗೊಳಿಸಬಹುದು. ಅಸ್ಥಿ ಸಂಧಿವಾತದ ಚಿಹ್ನೆಗಳು ಮತ್ತು ಲಕ್ಷಣಗಳು. ಜಡತ್ವ. ನಿದ್ದೆಯಿಂದ ಎದ್ದ ತಕ್ಷಣ ಅಥವಾ ಮಲಗಿದ ನಂತರ ಹೆಚ್ಚು ಗಮನಾರ್ಹವಾಗಿರುತ್ತದೆ. ಮೃದುತ್ವ. ನಿಮ್ಮ ಜಂಟಿ ನೀವು ಅದರ ಹತ್ತಿರ ಲಘು ಒತ್ತಡವನ್ನು ಅನ್ವಯಿಸಿದಾಗ ಮೃದುವಾಗಿರುತ್ತದೆ. ಕೀಲುಗಳಲ್ಲಿನ ನಮ್ಯತೆಯ ನಷ್ಟ. ಇದರಿಂದ ನಿಮ್ಮ ಜಂಟಿ ಅದರ ಪೂರ್ಣ ಶ್ರೇಣಿಯ ಚಲನೆಯ ಮೂಲಕ ಸರಿಸಲು ನಿಮಗೆ ಸಾಧ್ಯವಾಗದಿರಬಹುದು. ಮೂಳೆ ಸ್ಪರ್ಸ್. ಗಟ್ಟಿಯಾದ ಉಂಡೆಗಳಂತೆ ಭಾಸವಾಗುವ ಮೂಳೆಯ ಈ ಹೆಚ್ಚುವರಿ ಬಿಟ್ಗಳು ಪೀಡಿತ ಜಂಟಿ ಸುತ್ತಲೂ ರೂಪುಗೊಳ್ಳುತ್ತದೆ. ಉರಿಯೂತ. ಜಂಟಿ ಸುತ್ತಲಿನ ಮೃದು ಅಂಗಾಂಶಗಳ ಉರಿಯೂತದಿಂದ ಇದು ಸಂಭವಿಸಬಹುದು. ನಿಮ್ಮ ಕೀಲುಗಳಲ್ಲಿನ ಮೂಳೆಗಳ ತುದಿಗಳನ್ನ ಮೆತ್ತಿಸುವ ಕಾರ್ಟಿಲೇಜ್ ಕ್ರಮೇಣ ಕ್ಷೀಣಿಸಿದಾಗ ಅಸ್ಥಿ ಸಂಧಿವಾತ ಉಂಟಾಗುತ್ತದೆ. ಉದಾಹರಣೆಗೆ, ವಾಹನದ ಚಕ್ರದಲ್ಲಿನ ಬೇರಿಂಗ್ಗಳಲ್ಲಿ ಗ್ರೀಸ್ ಸವೆದು ಹೋದರೆ ವಾಹನ ಹೇಗೆ ಮುಂದೆ ಚಲಿಸಲಾಗುವುದಿಲ್ಲವೋ ಅದೇ ರೀತಿ ನಮ್ಮ ಕೀಲುಗಳ ಮಧ್ಯೆ ಇರುವ ಕಾರ್ಟಿಲೇಜ್ ಸವೆದು ಹೋದಾಗ ಅಸ್ಥಿ ಸಂಧಿವಾತ ಉಂಟಾಗುತ್ತದೆ. ಕಾರ್ಟಿಲೇಜ್ ದೃಢವಾದ ಜಾರು ಅಂಗಾಂಶವಾಗಿದ್ದು ಅದು ಘರ್ಷಣೆ ಇಲ್ಲದ ಜಂಟಿ ಚಲನೆಯನ್ನ ಶಕ್ತಗೊಳಿಸುತ್ತದೆ. ಅಂತಿಮವಾಗಿ ಕಾರ್ಟಿಲೇಜ್ ಸಂಪೂರ್ಣವಾಗಿ ಕ್ಷೀಣಿಸಿದರೆ ಮೂಳೆ ಮೂಳೆಯ ಮೇಲೆ ನೇರವಾಗಿ ಉಜ್ಜುತ್ತದೆ. ಆಗ ಭರಿಸಲು ಅಸಾಧ್ಯವಾದ ನೋವು ಆಗುತ್ತದೆ. ಅಸ್ಥಿ ಸಂಧಿವಾತದ ಅಪಾಯವನ್ನ ಹೆಚ್ಚಿಸುವ ಅಂಶಗಳು. ವೃದ್ಧಾಪ್ಯ. ಅಸ್ಥಿ ಸಂಧಿವಾತದ ಅಪಾಯವು ಹಿರಿಯ ವಯಸ್ಸಿನಲ್ಲಿ ಹೆಚ್ಚಾಗುತ್ತದೆ. ಮಹಿಳೆಯರಿಗೆ ಅಸ್ಥಿ ಸಂಧಿವಾತ ಬರುವ ಸಾಧ್ಯತೆ ಹೆಚ್ಚು. ಕಾರಣ, ಪ್ರತಿ ತಿಂಗಳು ಋತುಸ್ರಾವದ ಕಾರಣದಿಂದಾಗಿ ತೀವ್ರ ರಕ್ತಸ್ರಾವಕ್ಕೆ ಒಳಗಾಗುವ ಸ್ತ್ರೀಯರಲ್ಲಿ ಮೂಳೆಗಳು ದುರ್ಬಲಗೊಳ್ಳುತ್ತವೆ. ಬೊಜ್ಜು. ಹೆಚ್ಚುವರಿ ದೇಹದ ತೂಕವನ್ನ ಒಯ್ಯುವುದು ಅಸ್ಥಿ ಸಂಧಿವಾತಕ್ಕೆ ಹಲವಾರು ವಿಧಗಳಲ್ಲಿ ಕೊಡುಗೆ ನೀಡುತ್ತದೆ ಮತ್ತು ನೀವು ಹೆಚ್ಚು ತೂಕವಿರೋದ್ರಿಂದ ಇದರ ಅಪಾಯ ಹೆಚ್ಚಾಗುತ್ತದೆ. ಹೆಚ್ಚಿದ ತೂಕವು ನಿಮ್ಮ ಸೊಂಟ ಮತ್ತು ಮೊಣಕಾಲುಗಳಂತಹ ತೂಕವನ್ನ ಹೊರುವ ಕೀಲುಗಳಿಗೆ ಒತ್ತಡವನ್ನ ನೀಡುತ್ತದೆ. ಅಲ್ಲದೆ ಕೊಬ್ಬಿನ ಅಂಗಾಂಶವು ನಿಮ್ಮ ಕೀಲುಗಳಲ್ಲಿ ಮತ್ತು ಸುತ್ತಮುತ್ತಲಿನ ಹಾನಿಕಾರಕ ಉರಿಯೂತವನ್ನ ಉಂಟು ಮಾಡುವ ಪ್ರೋಟೀನ್ಗಳನ್ನ ಉತ್ಪಾದಿಸುತ್ತದೆ. ಶಸ್ತ್ರಚಿಕಿತ್ಸೆಗಳ ಮೂಲಕ ಕೃತಕ ಕೀಲುಗಳನ್ನು ಅಳವಡಿಸುವ ಪದ್ಧತಿ ಜಾರಿಯಲ್ಲಿದೆ. ಆದರೆ ಹೆಚ್ಚು ವಯಸ್ಸಾದವರಿಗೆ, ಇತರ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುವವರಿಗೆ, ಅಧಿಕ ತೂಕ ಹೊಂದಿರುವವರಿಗೆ ಶಸ್ತ್ರಚಿಕಿತ್ಸೆಗಳು ಫಲಕಾರಿಯಾಗುವ ಸಾಧ್ಯತೆ ತೀರಾ ಕಡಿಮೆ. ಇಂತಹ ಪರಿಸ್ಥಿತಿಗಳಲ್ಲಿ ಆಯುರ್ವೇದ ಸಹಾಯಕ್ಕೆ ತಪ್ಪದೆ ಬರುತ್ತದೆ. ಗ್ಲೂಕೋಸಮೈನ್. ದೇಹದಲ್ಲಿ ಉತ್ಪತ್ತಿಯಾಗುವ ಗ್ಲೂಕೋಸಮೈನ್ ಕಾರ್ಟಿಲೇಜ್ನ ಬೆಳವಣಿಗೆಗೆ, ದುರಸ್ತಿ ಮತ್ತು ನಿರ್ವಹಣೆಗೆ ನೈಸರ್ಗಿಕ ಬಿಲ್ಡಿಂಗ್ ಬ್ಲಾಕ್ಗಳನ್ನು ಒದಗಿಸುತ್ತದೆ. ಕೋಂಡ್ರೋಇಟಿನ್ನಂತೆ ಗ್ಲೂಕೋಸಮೈನ್ ಕೀಲುಗಳನ್ನು ನಯಗೊಳಿಸುತ್ತದೆ. ಗ್ಲೂಕೋಸಮೈನ್ ಕಾರ್ಟಿಲೇಜ್ ಅನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಕಾರ್ಟಿಲೇಜ್ ಕ್ಷೀಣಿಸುವುದನ್ನು ತಡೆಯುತ್ತದೆ. ಬೋಸ್ವೇಲಿಯಾ ಅಥವಾ ಸಲೈಗುಗ್ಗಲ್. ಸಾಂಪ್ರದಾಯಿಕ ಆಯುರ್ವೇದದಲ್ಲಿ ಬೋಸ್ವೇಲಿಯಾವನ್ನ ಕೀಲು ರೋಗಗಳನ್ನು ಗುಣಪಡಿಸಲು ಅತ್ಯುನ್ನತ ಗುಣಮಟ್ಟದ ಸಸ್ಯವೆಂದು ಪರಿಗಣಿಸಲಾಗಿದೆ. ಇದು ಆಂತರಿಕ ಅಂಗಾಂಶಗಳಿಗೆ ಹರಿಯುವ ರಕ್ತದ ಪೂರೈಕೆಯನ್ನ ನಿಯಂತ್ರಿಸಲು ಸಹಾಯ ಮಾಡುವ ಮೂಲಕ ಉರಿಯೂತವನ್ನ ಕಡಿಮೆ ಮಾಡುತ್ತದೆ. ಇದು ಜಂಟಿ ಕೀಲು ಅಥವಾ ಸ್ನಾಯುವಿನ ಆರೋಗ್ಯವನ್ನ ಬೆಂಬಲಿಸಲು ಸಹಾಯ ಮಾಡುವಾಗ ದೇಹದ ಗುಣಪಡಿಸುವ ಪ್ರಕ್ರಿಯೆಯನ್ನ ಇದು ಹೆಚ್ಚಿಸುತ್ತದೆ. ಕರ್ಕ್ಯುಮಿನ್ ಅಥವಾ ಅರಿಶಿನ. ಸಂಧಿವಾತ, ಆಂಡೋಸ್ಟಿಯೋ ಸಂಧಿವಾತಕ್ಕೆ ಸಂಬಂಧಿಸಿದ ನೋವು, ಉರಿಯೂತ ಮತ್ತು ಟಿವಿಗಳನ್ನು ಕಡಿಮೆ ಮಾಡುತ್ತದೆ. ಗ್ಲೂಕೋಸಮೈನ್, ಬೋಸ್ವೇಲಿಯಾ ಸೆರಾಟಾ ಮತ್ತು ಕರ್ಕ್ಯುಮಿನ್ಗಳು ಮೂರು ಅಸ್ಥಿ ಸಂಧಿವಾತಕ್ಕೆ ಚಿಕಿತ್ಸೆ ನೀಡಲು ಪರಿಣಾಮಕಾರಿಯಾಗಿವೆ. ಇವುಗಳಲ್ಲದೆ ಆಯುರ್ವೇದದಲ್ಲಿ ಇನ್ನೂ ಹಲವಾರು ಗಿಡಮೂಲಿಕೆಗಳಿದ್ದು ಇವುಗಳೆಲ್ಲವನ್ನು ಒಟ್ಟುಗೂಡಿಸಿ ಸಂಯೋಜಿಸಿದಾಗ ಅದು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ ಮತ್ತು ಅಸ್ಥಿ ಸಂಧಿವಾತ ಮತ್ತು ಕಾರ್ಟಿಲೇಜ್ ನಷ್ಟಕ್ಕೆ ಚಿಕಿತ್ಸೆ ನೀಡಲು ಸಿನರ್ಜಿಸ್ಟಿಕ್ ಉಪಯೋಗಗಳನ್ನು ನೀಡುತ್ತದೆ. ಇವೆಲ್ಲವೂ ನಮ್ಮ ಸಂಧಿಬಲಂ ಕ್ಯಾಪ್ಸುಲ್ಗಳಲ್ಲಿವೆ. ಈ ಮೂಲಿಕೆಗಳೆಲ್ಲವೂ ಆಯುರ್ವೇದದಲ್ಲಿ ನೂರಾರು ವರ್ಷಗಳಿಂದ ಬಳಸಲ್ಪಡುತ್ತಿವೆ. ಅಸ್ಥಿ ಸಂಧಿವಾತಕ್ಕೆ ಪರಿಣಾಮಕಾರಿಯಾಗಿ ಮತ್ತು ಶಾಶ್ವತವಾಗಿ ಚಿಕಿತ್ಸೆ ನೀಡಲು ಸಂಧಿಬಲಂ ಕ್ಯಾಪ್ಸುಲ್ಗಳು ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಲ್ಲದೆ ಅತ್ಯುತ್ತಮ ಆಯ್ಕೆಯಾಗಿದೆ. ಇವುಗಳನ್ನು ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಬಳಸಬಹುದು. ಅಷ್ಟು ಸುರಕ್ಷಿತವಾಗಿದೆ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ, ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.